ಅಂದತ್ತು ಹತ್ತು ತಕ್ಷ್ಮಿಡಿಯೇಟ್ ನಮ್ಮ ಅವರ ಕಂಪ್ಲೇಂಟ್ ಕೊಡೋಕೆ ಹಚ್ಚಿದ್ದು ಮಂಗಳವಾರ ಕಂಪ್ಲೇಂಟ್ ಕೊಡೋದು ಬಟ್ ನಂತರ ಈಗಾಗಲೇ ಭಾಳ ತೊಂಬತ್ತು ಕೋಟಿ ರೂಪಾಯಿ ಆಗಿತ್ತು ಯಾಕೆ ಇಪ್ಪತ್ತೊಂದರತ್ತೆ ಯಾಕಂದರೆ ಭಾಳಷ್ಟುದೊಂದು ಕ್ವಶನ್ ಕ್ವಶನ್ ಮಾರ್ಕಿತ್ತು ನಾವು ಒಂದು ಹಂತದಲ್ಲಿ ಮ್ಯಾನೇಜ್ಮೆಂಟ್ದು ಇದ್ರ ಶಾಮಿ ರೂಪಾಯಿ ಅನಿಸ್ತು ಆದರೆ ನಾವು ನೋಡಿದ ಆದರೆ ಸ ನಮ್ಗೆ ಹಂಗೆ ಕಂಡು ಬಂದಿಲ್ಲ ಪೊಲೀಸರು ಎನ್ಕ್ವೈರಿ ಮಾಡ್ತಾರೆ ಇಟ್ಟ ನಮಗೆ ಪೊಲೀಸಿ ಅವ್ರು ತಪ್ಪು ಇವ್ರು ತಪ್ಪ ಮೊದಲು ಜಂಡ ದುಡ್ಡು ವಾಪಸ್ ಕೊಡುವಂಥ ಮೇನ್ ಫಸ್ಟ್ ಕಾರ್ಯಕ್ರಮ ಅದು ಕಾಣುವ ಕೃಷಿಯ ಪ್ರಕಾರ ಮೂರಿಂದ ಆರು ತಿಂಗಳು ಬೇಕು ಇನ್ಶೂರೆನ್ಸು ಅದು ಮಾಡಿ ಮತ್ತು ತೊಂಬತ್ತೈದ್ರಾಗ ಇಪ್ಪತ್ತೆರಡು ಕೋಟಿ ತುಂಬಿದ್ದಾರೆ ಉಳಿದಂಥ ಅಮೌಂಟ್ ಇನ್ಶೂರೆನ್ಸ್ ಬರಬೇಕು ಬಂದು ಮತ್ತು ಅದೇ ಥರ ಮಹಾಲಕ್ಷಿ ಬ್ಯಾಂಕ್ ಮೇಲೆ ಗ್ರಾಹಕರ ಮೇಲೆ ಸೊಸೈಟಿ ಮತ್ತು ಮುಂದುವರಿಬೇಕಂತ ಮನವಿ ಮಾಡ್ಕೊ ಯಾಕೆ ಭಾಳಷ್ಟು ಭಾಳ ಸಹ ಮಂಗಳಕರು ಭಾಳ ಕಷ್ಟಪಟ್ಟ ಬ್ಯಾಂಕ್ ಇದು ಮಾಡಿದ್ದಾರೆ ಅಲ್ಲಿ ಫ್ರಾಡ್ ಆಗೋಂಥ ಸಂದರ್ಭದಲ್ಲ ಆಗಿದ್ದು ದುರ್ದೈವ ಅದು ಸರಿಪಡಿಸಿ ಇದು ಆದಷ್ಟು ಶೀಘ್ರದಲ್ಲೇ ಗ್ರಾಹಕರ ದುಡ್ಡು ಮುಚ್ಚೋದು ವ್ಯವಸ್ಥೆ ಮಾಡ್ತೀವಿ ನೋಡ್ರಿ ಅದು ಕಾನೂನು ಚೌಕಟ್ಟು ಪ್ರಕಾರ ಯಾಕೆಂದ್ರೆ ಈಗ ಒಂದು ಈಗ ಆರ್ ಬಿ ಐ ಕಂಟ್ರೋಲ್ ಹೋಗ್ಬಿಟ್ಟು ಬ್ಯಾಂಕ್ ಆಮೇಲೆ ಪೊಲೀಸ್ ಹೋಗುತ್ತೆ ಪೊಲೀಸ್ ಮುಖಾಂತ ಶೇಡ್ ಹೋಗ್ತದೆ ಯಾಕೆ ಪ್ರೊಸೀಜರ್ ಪ್ರಕಾರ ಮಾಡಿದ್ರೆ ಭಾಳ ಡಿಲೇ ಆಗ್ತದೆ ಅದೆಲ್ಲ ಮಾಡಬೇಕು ಅದಕ್ಕೆ ನಾವು ಏನೋ ಒಂದು ವಾಯು ಮೀಡೋಕೆ ಹುಡ್ಕೋದು ಕೆಲವೊಂದು ಮಾಧ್ಯಮದ ಹೇಳ್ಬೋದು ನಾವು ಸರ್ಕಾರ ಸ ಅವರು ಸರ್ಕಾರ ಪೊಲೀಸರು ಸರ್ಕಾರದ ಮಾತ್ರ ಬಂದು ಆದಷ್ಟು ಬೇಗ ನಾವು ಕಾನೂನು ಚೌಕಟ್ಟಿನ ಕೂತ್ಕೂತರೆ ಪಾಪ ಬಡವರು ರೊಕ್ಕ ಆದಷ್ಟು ಸೀಘ್ರೆ ಮುಗಿಸುವ ಅಂತ ನಡುವುದಾರೀ ಹುಡು ಹುಡುಕಾತು ಅಂದರೆ ಕೆಲಸ ಬಡವ ಜನ ಏನಿದೆ ಒಂದು ಆತಂಕದ್ದಾರೆ ಅಂತ ಇದು ಕಾಲೋಸಿಪ್ಪರ್ ಹಣ್ಣುಗಳೆಲ್ಲ ಅಲ್ಲೇ ತರಿಸ್ತಾರೆ ಲಕ್ಷ ಗಂಟಲೆ ಎರಡು ಸಾವಿರ ಗಟ್ಟ ದುಡ್ಡು ಬರ್ತಾವೆ ನಮಗೆ ಬರಂಗಿಲ್ಲ ಅಂತ ಒಂದು ಒಂದು ಆತಂಕದಲ್ಲಿ ತರಿಸಿ ಲಕ್ಷ ಲಕ್ಷ ಗಂಟಲೆ ಏನಾದ್ರು ಹೈಯರ್ ಸಿಪ್ರಿ ಆಮೇಲೆ ಭಾಗ್ಯಲಕ್ಷ್ಮಿ ಬಾಂಡ್ಗಳು ಎಲ್ಲ ಅದೇ ಬ್ಯಾಂಕ್ ಅವ್ರು ಕೊಡಿಸ್ಬಿಟ್ಟು ಹೈಯರ್ಸ್ ನನ್ನ ಮಗನ ಸಿಕ್ಕ ಹೋಗ್ತಿಲ್ಲ ನನ್ನ ಮಗನ ಸಿಕ್ಕ ಹೈಯರ್ಸ್ ಅಂದ್ರೆ ದೊಡ್ಡ ಅಮೌಂಟ್ ಕಟ್ಟೋದು ರಿಟರ್ನ್ ಆಗ್ತೈತಿ ಅಂತ ದೊಡ್ಡ ಅಮೌಂಟ್ ಲೇಟ್ ಆಗ್ತೈತೆ ಸಣ್ಣ ಅಮೌಂಟ್ ಜಲ್ದಿ ಸಿಕ್ತಾವೆ ಯಾತ್ರ ಶಿಕ್ಷೆ ಆಗ್ಬೇಕು ಬರುದು ಆದರೆ ಆರೋಪಿಗ ಶಿಕ್ಷೆ ಯಾತ್ರೆ ಆಗುತ್ತೆ ಅದು ನೋಡ್ರಿ ಕಾನೂನು ಪ್ರಕಾರ ಶಿಕ್ಷಕ ಶಿಕ್ಷೆ ಅನ್ನೋಕ್ಕಿಂತ ನಮ್ಮದೆಲ್ಲರೂ ಲೋಕಲ್ ಲೀಡರ್ಸ್ ಬೇಕು ನಮ್ಮ ಪ್ರೆಶರ್ ಮಾಡಿ ಅವ್ರಪ್ಪ ಕಂಡಿರ್ತವಂತ ಅದ್ರ ಬೇರೆ ಯಾಕಂದ್ರೆ ಈಗ ಬಿ ಎಲ್ಲ ಕಚೇರಿ ಪೊಲೀಸ್ ಅಂದರೆ ತಪ್ಪದು ಅವರು ಯಾ ಯಾಕೆ ಮಾಡಿದ್ರೆ ಮಾಡಬಾರ್ದು ಆ್ಯಕ್ಚುಲಿ ಅವರು ಯಾವುದು ಒಂದು ಸಮಾಜದವರು ಒಂದು ಸಂಬಂಧಿಕದವರು ಇಂಥ ಬ್ಯಾಂಕ್ ಖರ್ಚುಪಟ್ಟು ಮಾಡಿದ ಇಂಥ ಮಾಡಿದ ಮಾಡಿ ಏನು ಉಂಟ್ರೆ ಮತ್ತೊಳಿ ಆಸ್ತಿಗಳಿಗೆ ಬಿಡೋಬೇಕಲ್ಲ ಅದು ಏನು ಅದಕ್ಕೆ ಅವರು ಹಾಳಾತು ಒಂದು ಬ್ಯಾಂಕ್ ಇಂಥ ದೊಡ್ಡ ಬ್ಯಾಂಕ್ ಹಾಳಾತು ಗ್ರಾಹಕರ ದುಡ್ಡು ವಾಪಸ್ ಕೊಡ್ತೀವಿ ನಾವು ಬೇರೆ ಕಡೆ ಬೆಂಗಳೂರಿಂದ ದೊಡ್ಡ ದೊಡ್ಡ ಸರ್ ನೂರಾರು ಕೋಟಿ ಹಾಕಿದ್ದು ಬ್ಯಾಂಕ್ ಇನ್ನೂ ಕೊಟ್ಟಿಲ್ಲ ಆದರೆ ಅತಿಶಯ ಒಂದು ಇತಿಹಾಸ ಮಾಡ್ತೀವಿ ಆದಷ್ಟು ಗ್ರಾಹಕರ ನಮ್ಮ ಕುಕ್ಕ ಜನತೆ ಮೇಲೆ ಇದೆ ಗ್ರಹ ಕುಟುಂಬ ಇದೆ ಒಂದು ಭಾಷೆ ಮಾಡಿದಕ್ಕೆ ಅವ್ರು ನನ್ನ ಮಾತು ಕೇಳ್ತಾ ವಿಶ್ವಾಸ ಇದೆ ಅದ ಅವ್ರ ವಿಶ್ವಾಸದ ಧಕ್ಕೆ ಆಗದಂಗೆ ಅದನ್ನು ಬೇಗ ಸರ್ ಗ್ರಾಹಕರಿಗೆ ಏನು ಹೇಳ್ತಾರೆ ಗ್ರಾಹಕರ ದುಡ್ಡು ವಾಪಸ್ ಕೊಡ್ತೀವಿ